Guarantee guarantee guarantee, ಇದು ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಮಸ್ತೆ ವೀಕ್ಷಕರೇ, ನಾನು ಅಖಿಲೇಶ್ ದಬ್ಬೆಕಟ್ಟೆ. ರಾಜ್ಯ ಕಾಂಗ್ರೆಸ್ನಲ್ಲಿ ಒಂದು ಬದಲಾವಣೆಯ ಬಿರುಗಾಳಿ ಎದ್ದಂತೆ ಕಾಣಿಸ್ತಾ ಇದೆ. ಇದಕ್ಕೆ ಏನ್ ಕಾರಣ ಗೊತ್ತಾ? ಇತ್ತೀಚೆಗೆ ಬೆಳಗಾವಿಯಲ್ಲಿ ಒಂದು ಕಾಂಗ್ರೆಸ್ ವರ್ಕಿಂಗ್ ಕಮಿಟಿಯ ಸಭೆ ನಡೆದಿತ್ತು. ಇದೇ ಸಭೆಯಲ್ಲಿ DK Shivakumar ಅವರ ವಿರುದ್ಧ ಕಂಪ್ಲೇಂಟ್ಗಳ ಮೇಲೆ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ ಕಾಂಗ್ರೆಸ್ಸಿನ ಅನೇಕ ನಾಯಕರು ಅಂತ ಹೇಳಲಾಗ್ತಾ ಇದೆ. ಅದು ಕೂಡ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಅವರ ಸಮಕ್ಷಮದಲ್ಲೇ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ಈ ಮೂಲಕವಾಗಿ ಏನು ಬದಲಾವಣೆ ಆಗತ್ತೆ, ಕಾಂಗ್ರೆಸ್ನಲ್ಲಿ ಯಾವ್ಯಾವ ವಿಚಾರಗಳು ಮುನ್ನೆಲೆಗೆ ಬರುತ್ತೆ ಅನ್ನುವಂತ ಸಾಕಷ್ಟು ಪ್ರಶ್ನೆಗಳು ಉದ್ಭವ ಆಗಿದೆ. ಈ ವಿಚಾರ ಬಂದಾಗ ಮೊದಲು ಮುನ್ನೆಲೆಗೆ ಬರುವಂತದ್ದೇ DK Shivakumar ಅವರ ಅಧಿಕಾರದ ವಿಚಾರವಾಗಿ. ಅವರ ಅಧಿಕಾರಕ್ಕೆ ಬ್ರೇಕ್ ಹಾಕೋದಕ್ಕೆ ಮುಂದಾಗ್ತಿದ್ದಾರಾ ಅಥವಾ ರಾಹುಲ್ ಗಾಂಧಿ ಅವರ ಮುಂದೆ ಕಂಪ್ಲೇಂಟ್ಗಳ ಮೇಲೆ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾದ್ರೂ ಯಾರು ಅನ್ನೋ ಪ್ರಶ್ನೆ ಬರುತ್ತೆ. ಜೊತೆಯಲ್ಲಿ CWC meeting ಅಲ್ಲಿ ಏನೇನ್ ಆಯ್ತು, ಇವೆಲ್ಲದರ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಗಮನಿಸ್ತಾ ಹೋಗೋಣ. ಡಿಕೆ ಪವರ್ಗೆ ಬ್ರೇಕ್, ಒಬ್ಬ ವ್ಯಕ್ತಿಯಿಂದ ಪಕ್ಷ ಅಧಿಕಾರಕ್ಕೆ ಬಂದಿಲ್ಲ. ಇತ್ತೀಚೆಗೆ ಬೆಳಗಾವಿಯಲ್ಲಿ ಕಾಂಗ್ರೆಸ್ ವರ್ಕಿಂಗ್ ಕಮಿಟಿಯ ಸಭೆ ನಡೆದಿತ್ತು. ಇದೇ ಸಭೆ ನೋಡಿ ಸಾಕಷ್ಟು ವಿಚಾರಗಳಿಗೆ ಈಗ ಸದ್ದು ಮಾಡ್ತಾ ಇರುವಂತದ್ದು. ಈ ಹೊತ್ತಿನಲ್ಲಿ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿಯವರ ಸಮಕ್ಷಮದಲ್ಲೇ ಕಂಪ್ಲೇಂಟ್ಗಳನ್ನ ಕೊಟ್ಟಿದ್ರು ಕಾಂಗ್ರೆಸ್ಸಿನ ಅನೇಕ ನಾಯಕರು. ಯಾವ ವಿಚಾರವಾಗಿ ಗೊತ್ತೇನು? DCM DK Shivakumar ಅವರ ಅಧಿಕಾರದ ವಿಚಾರವಾಗಿ. ಅದರಲ್ಲೂ ಕೂಡ ಈ ಅನೇಕ ಕಾಂಗ್ರೆಸ್ ನಾಯಕರು ಇಷ್ಟೊಂದು ಕಂಪ್ಲೇಂಟ್ ಅನ್ನ ಮಾಡ್ತಿದ್ದಾರಲ್ಲ, ಇದರ ಹಿಂದೆ ಹಲವು ವಿಚಾರಗಳಿದೆ. ಒಂದು ಕಡೆಯಲ್ಲಿ ಕಾಂಗ್ರೆಸ್ ಈಗ ಅಧಿಕಾರದಲ್ಲಿದೆ. ಅಧಿಕಾರಕ್ಕೆ ಬರೋದಕ್ಕೆ ಕೇವಲ DKಶಿ ಮಾತ್ರ ಕಾರಣ ಅಲ್ಲ, ಎಲ್ಲರೂ ಕೂಡ ದುಡ್ದಿದ್ದೇವೆ, ಕಾಂಗ್ರೆಸ್ಸಿನ ಪ್ರತಿಯೊಬ್ಬರು ಕೂಡ ದುಡ್ದಿದ್ದೇವೆ, ನಾವು ಕೂಡ ಪಕ್ಷದ ಕೆಲಸ ಮಾಡಿದ್ದೇವೆ, ಇಡೀ ರಾಜ್ಯಾದ್ಯಂತ ಪ್ರವಾಸವನ್ನ ಮಾಡಿದ್ದೇವೆ, ಬೂತ್ ಮಟ್ಟದಿಂದ ಹಿಡಿದು ಎಲ್ಲಾ ರೀತಿಯಾದಂತಹ ಕಾರ್ಯಕರ್ತರನ್ನ ಸಂಘಟನೆ ಮಾಡುವಂತ ಕೆಲಸ ಮಾಡಿದ್ದೇನೆ. ಆದ್ರೆ ಅಧಿಕಾರ ಮಾತ್ರ DCM DK Shivakumar ಹತ್ರ ಇದೆ ಅನ್ನೋದಾಗಿ ಅಸಮಾಧಾನದ ಜೊತೆಯಲ್ಲಿ ಕಂಪ್ಲೇಂಟ್ಗಳನ್ನ ಇಟ್ಟಿದ್ದಾರೆ. ಹಾಗಾದ್ರೆ ಮತ್ತೇನೇನಿದೆ ಗಮನಿಸ್ತಾ ಹೋಗೋಣ. ಡಿಕೆಶಿಗೆ ಮಾತ್ರ ಯಾಕೆ ಎಲ್ಲ ಅಧಿಕಾರ? ಇದೇ ವಿಚಾರವಾಗಿ ನೋಡಿ ಪ್ರಶ್ನೆಗಳನ್ನ ಇಟ್ಟಿದ್ದಾರೆ ಕಾಂಗ್ರೆಸ್ಸಿನ ಅನೇಕ ನಾಯಕರು. ಯಾಕೆ DK Shivakumar ಅವರ ಹತ್ರ ಎಲ್ಲ ಅಧಿಕಾರ ಇದೆ? ಒಂದು ಕಡೆಯಲ್ಲಿ DK Shivakumar ಹತ್ರ ಯಾವ್ಯಾವ ಅಧಿಕಾರ ಇದೆ, ಪವರ್ ಇದೆ ಅನ್ನೋದನ್ನು ಗಮನಿಸೋದಾದ್ರೆ, ಇತ್ತ ಸರ್ಕಾರದ ಭಾಗವಾಗಿ ರಾಜ್ಯದ ಉಪಮುಖ್ಯಮಂತ್ರಿ, ಪಕ್ಷದ ನೆಲೆಯಲ್ಲಿ ನೋಡೋದಾದ್ರೆ ಕೆಪಿಸಿಸಿಯ ಅಧ್ಯಕ್ಷರು ಹೌದು, ಇನ್ನು ಪ್ರಬಲ ಖಾತೆಗಳನ್ನ ಹೊಂದಿದ್ದಾರೆ. ಇಷ್ಟೆಲ್ಲ ಕೂಡ ಒಬ್ಬರಿಗೆ ಯಾಕೆ ಕೊಟ್ರಿ? ಇತ್ತ ಕಾಂಗ್ರೆಸ್ನಲ್ಲಿ ಒನ್ ಮ್ಯಾನ್ ಒನ್ ಪೋಸ್ಟ್ ಎನ್ನುವಂತ ವಿಚಾರ ಇದೆ, ಇದಕ್ಕೆ ವಿರುದ್ಧವಾಗ ಇಲ್ವಾ? ಎಲ್ಲರಿಗೂ ಕೂಡ ಅವಕಾಶ ಕೊಡ್ಬೇಕಂತೀರಾ? ಇದು ಏನು ಅಂತ ಅಸಮಾಧಾನಗಳನ್ನ ತೋರ್ಪಡಿಸುವ ಜೊತೆ ಜೊತೆಯಲ್ಲಿ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ.
ಡಿಕೆಶಿ ಕೆಪಿಸಿಸಿ ಅಧ್ಯಕ್ಷರಾಗಿ ಪಕ್ಷದ ಮೇಲೂ ಹಿಡಿತ. DK Shivakumar ಅವರು ಕೆಪಿಸಿಸಿಯ ಅಧ್ಯಕ್ಷ ಸ್ಥಾನವನ್ನ ಏರ್ಲಿಕ್ಕೆ ಸಾಕಷ್ಟು ಪ್ರಯತ್ನವನ್ನ ಪಟ್ಟಿದ್ರು. ಆ ಮೂಲಕವಾಗಿ ಕೆಪಿಸಿಸಿಯ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇಡೀ ಪಕ್ಷವನ್ನ ಸಂಘಟಿಸುವಂತ ವಿಚಾರ, ಎಲ್ಲಾ ರೀತಿಯಾದಂತಹ ಪಕ್ಷದ ನೆಲೆಯಲ್ಲಿ ನಿರ್ಧಾರಗಳನ್ನ ಕೈಗೊಳ್ತಿದ್ದಾರೆ. ಬಹಳ ಪ್ರಬಲವಾಗಿರುವಂತಹ ಸ್ಥಾನ ಇದು. ಇದು DK Shivakumar ಹತ್ರ ಇದೆ. ಅದರ ಜೊತೆಯಲ್ಲಿ ಇನ್ನೂ ಹಲವು ಅಧಿಕಾರ ಅವರ ಹತ್ರ ಇದೆ ಅನ್ನೋದಾಗಿ ಪ್ರಶ್ನೆ ಮಾಡಿದ್ದಾರೆ. ಇದೇ ವಿಚಾರ ನೋಡಿ ಕಂಪ್ಲೇಂಟ್ ಮಾಡಿರೋದು. ಡಿಸಿಎಂ ಆಗಿ ಸರ್ಕಾರದಲ್ಲೂ ಪವರ್ಫುಲ್. DK Shivakumar ಅವರು ಒಂದು ಕಡೆಯಲ್ಲಿ ಕೆಪಿಸಿಸಿಯ ಅಧ್ಯಕ್ಷರು, ಇತ್ತ ಸರ್ಕಾರದ ಭಾಗವಾಗಿ ಡಿಸಿಎಂ ಆಗಿದ್ದಾರೆ, ರಾಜ್ಯದ ಉಪಮುಖ್ಯಮಂತ್ರಿ ಆಗಿದ್ದಾರೆ. ಹೀಗಾಗಿನೇ ಇಷ್ಟೊಂದು ಪವರ್ಫುಲ್ ಆಗಿರುವಂತ ಪೋಸ್ಟ್, ಎಲ್ಲಾ ರೀತಿಯಾದಂತ ಅಧಿಕಾರ ಒಬ್ಬರಿಗೆ ಯಾಕೆ ಕೊಟ್ರಿ? ಅನೇಕರಿದ್ದಾರೆ, ಹಿರಿಯ ನಾಯಕರಿದ್ದಾರೆ, ಕಾಂಗ್ರೆಸ್ಗಾಗಿ ದುಡಿದಿದ್ದೀವಿ, ಪಕ್ಷವನ್ನ ಕಟ್ಟಿದ್ದೀವಿ ಅನ್ನೋದಾಗಿ ಪ್ರಶ್ನೆಯನ್ನ ಮಾಡ್ತಾ ತಮ್ಮ ಅಸಮಾಧಾನವನ್ನ ಹೊರಗಾಕಿದ್ದಾರೆ. ಇದರ ಜೊತೆಯಲ್ಲೇ ಡಿಸಿಎಂ ಆಗಿದ್ದಾರೆ, ಬೆಂಗಳೂರಿನ ಉಸ್ತುವಾರಿ ಆಗಿದ್ದಾರೆ, ಪ್ರಬಲ ಖಾತೆಗಳನ್ನ ಹೊಂದ್ಕೊಂಡಿದ್ದಾರೆ. ಹಾಗಾಗಿ ಯಾಕೆ ಎಲ್ಲವೂ ಒಬ್ಬರಿಗೆ ಕೊಡ್ತಾ ಇದ್ದೀರೋ ಅನ್ನೋದಾಗಿ ಪ್ರಶ್ನೆ ಮಾಡಿದ್ದಾರೆ ನೋಡಿ. ಈಗ ಡಿಕೆ ಸುರೇಶ್ರನ್ನ ಅಧ್ಯಕ್ಷನಾಗಿ ಮಾಡುವ ಪ್ರಯತ್ನ. ಸದ್ಯ ರಾಜ್ಯದಲ್ಲಿ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಬದಲಾವಣೆಯ ಬಿಸಿ ಬಿಸಿ ಚರ್ಚೆ ನಡೀತಾ ಇದೆ. ಇನ್ನು ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ ಕಾಂಗ್ರೆಸ್ನಿಂದಲೇ ಅನೇಕ ಪ್ರಭಾವಿ ನಾಯಕರು ಲಾಬಿಯನ್ನ ಮಾಡ್ತಿದ್ದಾರೆ. ಆದರೆ DK Shivakumar ಅವರು ತಮ್ಮ ಸಹೋದರ ಡಿಕೆ ಸುರೇಶ್ ರವರನ್ನ ಈ ಸ್ಥಾನಕ್ಕೆ ಏರಿಸಬೇಕು ಅಂತ ಒಳ ಒಳಗೆ ಲಾಬಿ ನಡೀತಾ ಇದೆ ಅನ್ನುವಂಥ ವಿಚಾರ ಕೂಡ ಈಗ ಮುನ್ನೆಲೆಗೆ ಬಂದು ಬಿಟ್ಟಿದೆ ನೋಡಿ. ಹಾಗಾದ್ರೆ ಪಕ್ಷದಲ್ಲಿ ನಾವ್ಯಾರು ದುಡಿಯೋದಿಲ್ವಾ? ಇವೆಲ್ಲ ವಿಚಾರದಿಂದ ಈಗ ಕಾಂಗ್ರೆಸ್ನ ಅನೇಕ ನಾಯಕರು, ಹಿರಿಯ ನಾಯಕರು ತಮ್ಮ ಆಕ್ರೋಶವನ್ನ, ತಮ್ಮ ಅಸಮಾಧಾನವನ್ನ ತೋರ್ಪಡಿಸ್ತಾ ಇದ್ದಾರೆ. ಹೀಗಾಗಿನೇ DK Shivakumar ಅವರ ವಿಚಾರವಾಗಿ ಪ್ರಶ್ನೆ ಮಾಡಿದ್ದಾರೆ. ನಾವೆಲ್ಲರೂ ಕೂಡ ಪಕ್ಷಕ್ಕಾಗಿ ದುಡಿತಾ ಇದ್ದೀವಿ, ಅತ್ತ ಡಿಸಿಎಂ ಆಗಿದ್ದಾರೆ, ಕೆಪಿಸಿಸಿ ಅಧ್ಯಕ್ಷರಾಗಿದ್ದಾರೆ, ಪ್ರಬಲವಾಗಿರುವಂತ ಖಾತೆ ಅವ್ರ ಬಳಿನೇ ಇದೆ. ಜೊತೆಯಲ್ಲಿ ಕೆಪಿಸಿಸಿಯ ಅಧ್ಯಕ್ಷ ಸ್ಥಾನಕ್ಕೂ ಕೂಡ ಒಳ ಒಳಗೆ ಲಾಬಿ ಆಗ್ತಿದೆ ಅನ್ನುವಂಥ ವಿಚಾರವನ್ನ ಕೂಡ ಎತ್ತಿದ್ದಾರೆ. ನಾವ್ಯಾರು ಕೂಡ ದುಡಿತಾ ಇಲ್ವಾ, ಪಕ್ಷ ನಾವೆಲ್ಲ ದುಡಿತಾನೆ ಇಲ್ವಂತ ವಿಚಾರ ಬಂದ್ರೂ ಕೂಡ ಜನ ನಮ್ಗೆ ಓಟ್ ಹಾಕಿ ಗೆಲ್ಸಿದ್ದಾರೆ, ನಾವು ಕೆಲಸ ಮಾಡಿದೀವಿ, ಬೂತ್ ಮಟ್ಟದಲ್ಲಿ ಕೆಲಸ ಮಾಡಿದೀವಿ, ಸಂಘಟನೆಯ ಕೆಲಸ ಮಾಡಿದೀವಿ, ಹಾಗಾಗಿ ನಾವ್ಯಾರು ಕೂಡ ದುಡಿತಾ ಇಲ್ವಾ ಅನ್ನೋದಾಗಿ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಒನ್ ಮ್ಯಾನ್ ಒನ್ ಪೋಸ್ಟ್ ನಿಯಮ ನಾಮಕಾವಸ್ಥೆನ. ಈ ಹಿಂದೆ ರಾಜಸ್ಥಾನದಲ್ಲಿ ಉದಯ್ಪುರದಲ್ಲಿ CWC meeting ಆಗಿತ್ತು. ಇಲ್ಲಿ ಕಾಂಗ್ರೆಸ್ ಒಂದು ಮಹತ್ವದ ಬದಲಾವಣೆಯ ನಿಯಮವನ್ನ ತರಬೇಕಂತ ಒಂದು ಹೆಜ್ಜೆ ಇಟ್ಟಿತ್ತು. ಅದುವೇ ಒನ್ ಮ್ಯಾನ್ ಒನ್ ಪೋಸ್ಟ್ ಅನ್ನೋದಾಗಿ. ಕಾಂಗ್ರೆಸ್ನಲ್ಲಿ ಬದಲಾವಣೆ ಆಗಬೇಕು, ಎಲ್ಲರಿಗೂ ಕೂಡ ಅವಕಾಶ ಸಿಗಬೇಕು, ಒಬ್ಬ ವ್ಯಕ್ತಿ ಒಂದು ಸ್ಥಾನದಲ್ಲಿ ಮಾತ್ರ ಇರಬೇಕು ಅನ್ನೋದಾಗಿ ಒಂದು ನಿಯಮವನ್ನ ತರಬೇಕು ಅನ್ನೋದಾಗಿ ನಿರ್ಧಾರಗಳನ್ನ ಕೈಗೊಂಡಿದ್ರು. ಆ ವಿಚಾರ ಈಗ ಮತ್ತೆ ಮುನ್ನೆಲೆಗೆ ಬಂದಿದೆ. ಅತ್ತ ಆ ವಿಚಾರವೇ ಕಾಂಗ್ರೆಸ್ನಲ್ಲಿ ಒಂದಿಷ್ಟು ಸದ್ದುಗಳನ್ನ ಮಾಡ್ತಾ ಇದ್ರೆ, ಈಗ ಕರ್ನಾಟಕದ ಕೈ ನಾಯಕರು ಅದೇ ವಿಚಾರವನ್ನ ಮುನ್ನೆಲೆಗೆ ತಂದಿದ್ದಾರೆ.
ಇಷ್ಟೆಲ್ಲ ಪೋಸ್ಟ್ಗಳನ್ನ dk shivakumar ಅವರಿಗೆ ನೀಡಲಾಗಿದೆ, ನಾವೆಲ್ಲ ದುಡಿತಾ ಇಲ್ವಾ ಅಂತ ಅಸಮಾಧಾನವನ್ನ ಹೊರಗಾಕಿದ್ದಾರೆ. ಹಾಗಾಗಿ ಈ ಒಂದು ಒನ್ ಮ್ಯಾನ್ ಒನ್ ಪೋಸ್ಟ್ ಕೇವಲ ಹೆಸರಿಗೆ ಮಾತ್ರನಾ, ಇದನ್ನ ಯಾವಾಗ ಇಂಪ್ಲಿಮೆಂಟ್ ಮಾಡ್ತೀರಾ ಅನ್ನೋದಾಗಿ ಪ್ರಶ್ನೆಯನ್ನ ಮಾಡಿದ್ದಾರೆ. ಕೆಪಿಸಿಸಿಯಲ್ಲೂ ಒನ್ ಮ್ಯಾನ್ ಒನ್ ಪೋಸ್ಟ್ ಜಾರಿ ಮಾಡಿ. ಹೀಗಾಗಿ ಕೆಪಿಸಿಸಿಯಲ್ಲೂ ಕೂಡ ಒನ್ ಮ್ಯಾನ್ ಒನ್ ಪೋಸ್ಟ್ ಅನ್ನ ಜಾರಿ ಮಾಡಿ ಅಂತ ಒತ್ತಾಯವನ್ನ ಮಾಡ್ತಿದ್ದಾರೆ. ಎಲ್ಲರಿಗೂ ಕೂಡ ಅವಕಾಶ ಬೇಕು, ಎಲ್ಲರೂ ಕೂಡ ಪಕ್ಷಕ್ಕೆ ದುಡಿತಾ ಇದೀವಿ ಅನ್ನೋದಾಗಿ ಕೇಳ್ತಾ ಇದ್ದಾರೆ. ರಾಹುಲ್ ಗಾಂಧಿಗೆ CWC ಸಭೆಯಲ್ಲಿ ಕೆಲವು ನಾಯಕರ ಒತ್ತಾಯ. ಹೀಗಾಗಿ ರಾಜ್ಯದ ಕಾಂಗ್ರೆಸ್ ನಾಯಕರು ರಾಹುಲ್ ಗಾಂಧಿ ಅವರಿಗೆ ಕಂಪ್ಲೇಂಟ್ಗಳ ಮೇಲೆ ಕಂಪ್ಲೇಂಟ್ ಅನ್ನ ಕೊಟ್ಟು ಈ ವಿಚಾರವನ್ನ ಮುನ್ನೆಲೆಗೆ ತಂದಿದ್ದಾರೆ. ಹಾಗಾಗಿ ರಾಜ್ಯದಲ್ಲೂ ಕೂಡ ಒನ್ ಮ್ಯಾನ್ ಒನ್ ಪೋಸ್ಟ್ ಅನ್ನ ಜಾರಿ ಮಾಡಿ ಅನ್ನೋದಾಗಿ ಆಗ್ರಹಿಸುತ್ತಿದ್ದಾರೆ. ಸದ್ಯ ಈ ವಿಚಾರ ಕಾಂಗ್ರೆಸ್ನಲ್ಲಿ ಹಲವು ಪ್ರಶ್ನೆಗಳನ್ನ ಹುಟ್ಟು ಹಾಕಿಬಿಟ್ಟಿದೆ. ಒಂದು ಕಡೆಯಲ್ಲಿ ಕಾಂಗ್ರೆಸ್ ನಾಯಕರು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ ಎನ್ನಲಾಗ್ತದೆ. ಇದಕ್ಕೆ ರಾಹುಲ್ ಗಾಂಧಿ ಅವರು ಯಾವ ನಿರ್ಧಾರವನ್ನ ಕೈಗೊಳ್ತಾರೆ? DCM dk shivakumar ಅವರ ಪವರ್ ಅನ್ನ ಕಟ್ ಮಾಡ್ತಾರಾ ಅಥವಾ ಖರ್ಗೆ ಇದಕ್ಕೆ ಎಂಟ್ರಿಯನ್ನ ಕೊಡ್ತಾರಾ? ಜೊತೆಯಲ್ಲಿ ಈಗ ಕಾಂಗ್ರೆಸ್ ನಾಯಕರು ಪ್ರಶ್ನೆ ಇಡ್ತಾ ಇರುವಂತದ್ದೇನು, ಏನು ಸಂದೇಶವನ್ನ ಕೊಡ್ತಾ ಇದ್ದೀರಿ? ಪಕ್ಷದಲ್ಲಿ ಒಬ್ಬ ವ್ಯಕ್ತಿಗೆ ಎಲ್ಲಾ ಪವರ್ಫುಲ್ ಹುದ್ದೆಗಳನ್ನ ಕೊಟ್ಟಿದ್ದೀರಿ, ಸ್ಥಾನಗಳು ಅವ್ರ ಹತ್ರ ಇದೆ, ಬೇರೆಯವ್ರಿಗೆ ಏನ್ ಸಂದೇಶ ಹೋಗ್ತಾ ಇದೆ? ಪಕ್ಷದವ್ರು ಏನ್ ಅರ್ಥ ಮಾಡ್ಕೋಬೇಕು ಇದನ್ನ ನೋಡಿ. ಎಲ್ಲರಿಗೂ ಕೂಡ ಅವಕಾಶ ಬೇಕು, ಬದಲಾವಣೆ ಬೇಕನ್ನೋದಾಗಿ ಅಸಮಾಧಾನವನ್ನ ಹೊರಗೆ ಹಾಕ್ತಾ ಹಾಕ್ತಾ ಜೊತೆಯಲ್ಲೇ ಒನ್ ಮ್ಯಾನ್ ಒನ್ ಪೋಸ್ಟ್ ಅನ್ನ ಕೆಪಿಸಿಸಿಯಲ್ಲೂ ಕೂಡ ತರಬೇಕು, ಈ ನಿಯಮವನ್ನ ಜಾರಿ ಮಾಡಬೇಕು ಅನ್ನೋದಾಗಿ ಆಗ್ರಹಿಸ್ತಿದ್ದಾರೆ. ಮುಂದೆ ರಾಹುಲ್ ಗಾಂಧಿ ಅವರು ಯಾವ ನಿರ್ಧಾರವನ್ನ ಕೈಗೊಳ್ತಾರೆ, ಯಾವ್ಯಾವ ರಾಜಕೀಯ ಬದಲಾವಣೆಗಳು ನಡೆಯುತ್ತೆ, ಜೊತೆಯಲ್ಲಿ dk shivakumar ಅವರ ಅಧಿಕಾರಕ್ಕೆ ಬ್ರೇಕ್ ಬೀಳುತ್ತಾ ಕಾದು ನೋಡಬೇಕು. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ guarantee news.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.